मेरे ख्वाजा। मुझको भी अजमेर बुला लो।
ಎಲ್ಲ ಸ್ನೇಹಿತರಿಗೆ ಈ ವಿಡಿಯೋಗೆ ಸ್ವಾಗತ. ಇವತ್ತಿನ ನನ್ನ ಈ ವಿಡಿಯೋದ ವಿಚಾರ ಏನಂದರೆ, ಇವತ್ತು ನಮ್ಮ ಸುನ್ನಿ ಸ್ಟೂಡೆಂಟ್ ಫೆಡರೇಷನ್ SSF Belapu ಶಾಖೆ ಇದರ ಒಂದು ಯೂನಿಟ್ ಮಟ್ಟದ ಸಾಹಿತ್ಯೋತ್ಸವ ನಮ್ಮ ಈ ತಾಜುಲ್ ಉಲಮಾ ಭವನದಲ್ಲಿ ಜರುಗಲಿದೆ. ಅದರದೊಂದು ಸ್ವಲ್ಪ ಸ್ವಲ್ಪ ಚಿತ್ರಣವನ್ನೆಲ್ಲ ನಿಮಗೆ ತೋರಿಸ್ತೇನೆ, ಯಾವ ರೀತಿ ಸಾಹಿತ್ಯೋತ್ಸವ ನಡೀತಾ ಉಂಟು ಅಂದರೆ. ಯೂನಿಟ್ ಮಟ್ಟದಲ್ಲಿ ಸಾಹಿತ್ಯೋತ್ಸವ ನಮ್ಮದು ಇದೇ ಪ್ರಥಮ ಬಾರಿ ಅಂತ ಹೇಳ್ಬಹುದು. ಇದಕ್ಕಿಂತ ಮುಂಚೆ ಡೈರೆಕ್ಟಾಗಿ ಸಿರುವ ಸೆಕ್ಟರ್ ಲೆವೆಲ್ಗೆ ಆಯ್ಕೆ ಆಗ್ತಾ ಇತ್ತು. ಆದರೆ ಈ ಬಾರಿ ತುಂಬ ವಿದ್ಯಾರ್ಥಿಗಳು ಜೂನಿಯರ್ ವಿಭಾಗದಲ್ಲಿ ಸಣ್ಣ ಸಣ್ಣ ವಿದ್ಯಾರ್ಥಿಗಳು ಕಾಂಪಿಟಿಷನ್ ಇದ್ದ ಕಾರಣ ಯೂನಿಟ್ ಮಟ್ಟದಲ್ಲಿ ನಾವು ಸಾಹಿತ್ಯೋತ್ಸವ ಮಾಡ್ತಾ ಇದ್ದೇವೆ ಸ್ನೇಹಿತರೆ. ಅದು ಹೇಗೆ ಯಾವ ರೀತಿ ಆಗ್ತಾ ಉಂಟು, ತುಂಬ ಸಿಂಪಲ್ ಆಗಿ ಮಾಡ್ತಾ ಇದ್ದಾರೆ. ತುಂಬ ಸಿಂಪಲ್ ಅಂದರೆ ತುಂಬ ಸರಳವಾಗಿ, ಯಾವುದೇ ಒಂದು ಸ್ಟೇಜ್ ಇಲ್ಲದೆ ಅಥವಾ ನಮ್ಮ ಪ್ರೈಸ್ ಕೊಡುವುದಾಗಿರಲಿ ಸಿಂಪಲ್ ಪ್ರೈಸ್, ಅದೇ ರೀತಿ ಎಲ್ಲ ರೀತಿಯೊಂದು ಸ್ವಲ್ಪ ಖರ್ಚು ವೆಚ್ಚವೆಲ್ಲ ಕಡಿಮೆ ಮಾಡಿ ಒಂದು ತುಂಬ ಸಿಂಪಲ್ ರೀತಿಯಲ್ಲಿ ಮಕ್ಕಳ ಪ್ರತಿಭೆಯನ್ನು ಪರಿಚಯಿಸುವಂತಹ ಕಾರ್ಯ ನಡೆಯುತ್ತಾ ಇದೆ. ನೋಡಿ ಬನ್ನಿ ಸ್ನೇಹಿತರೆ, ನಾವೆಲ್ಲ ಅದನ್ನು ವೀಕ್ಷಿಸೋಣ ಬನ್ನಿ.
ಫ್ರೆಂಡ್ಸ್, ಯಾವಾಗಲೂ ನೀವು ನೋಡ್ತಾ ಇರುವಂತೆ ಇವತ್ತು ಕೂಡ ನಮ್ಮ ಈ SSFನ ಸದಸ್ಯರು ಬಹಳ ಉತ್ಸಾಹದಿಂದಲೇ ಈ ಮೈಕೆಲ್ಲ ಸೆಟ್ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಿ ನೀವು ನೋಡ್ತಾ ಇರಬಹುದು. ನೋಡಿ, ಇಲ್ಲೆಲ್ಲ ಮೈಕೆಲ್ಲ ಸೆಟ್ ಮಾಡ್ತಾ ಇದ್ದಾರೆ. ಈಗ ಸಾಹಿತ್ಯೋತ್ಸವಕ್ಕೆ ಮಕ್ಕಳಿಗೆ ಹಾಡಲು ಬೇಕಾದ ಒಂದು ಪ್ರಮುಖ ಸಾಧನ ಇದಾಗಿದೆ, ಮೈಕ್. ಅದನ್ನು ಸಂಪೂರ್ಣವಾಗಿ ಸೆಟಪ್ ಮಾಡ್ತಾ ಇದ್ದಾರೆ. ಅದೇ ರೀತಿ ತಾಜುಲ್ ಉಲಮಾ ಭವನದ ಒಳಗಡೆ ಕೂಡ ತುಂಬ ಮಕ್ಕಳು ಪ್ರಾಕ್ಟೀಸ್ ಕೂಡ ಮಾಡ್ತಾ ಇದ್ದಾರೆ. ಇನ್ನೇನು ಪ್ರಾರ್ಥನೆ ಮೂಲಕ, ದುವಾ ಮೂಲಕ ಚಾಲನೆ ನೀಡ್ತದೆ.
حضرات جميع الأنبياء والأولياء والعلماء والشهداء والصالحين والصديقين والصالحين وإلى حضرات أصحاب البدريين والغنيين ولسائر الصحابة. اللهم وبحقهم وبجاه سيدنا واغفر لنا ما مضى يا واسع الكرم. مولاي صل وسلم دائما أبدا على حبيبك خير الخلق كلهم. വേദികളിലുള്ള ഉസ്താദന്മാർ, നേതാക്കന്മാർ, ಸದಸ್ಸಲ್ಲಿ ಭಾಗಿಯಾಯಿ.
ಅದೇ ರೀತಿ ದುವಾ ಮೂಲಕ ಚಾಲನೆ ನೀಡಿದ ಬಳಿಕ ವಿದ್ಯುಕ್ತವಾಗಿ ನಮ್ಮ sahityotsava ಪ್ರಾರಂಭವಾಯಿತು. ಮಕ್ಕಳೆಲ್ಲ ಬಹಳ ಜೋರಾಗಿಯೇ ತಯಾರಿ ನಡೆಸ್ತಾ ಇದ್ದಾರೆ. ಅದೇ ರೀತಿ SYSನ ಸದಸ್ಯರ ವತಿಯಿಂದ ಸಮೋಸ ಕೂಡ ವಿತರಣೆ ನಡೆಯುತ್ತಾ ಉಂಟು. ಮಕ್ಕಳಿಗೆ ಒಂದು ಲೈಟ್ ಬ್ರೇಕ್ಫಾಸ್ಟ್. ಹಾಗೆ ನೋಡೋಣ ಹೇಗೆಲ್ಲ ಹಾಡ್ತಾರೆ ಅಂತ ಮಕ್ಕಳು.
ಶತಕೋಟಿ ಮನದಾಳದ ರಾಜ ಸಾಮ್ರಾಟ ಯಾ ಹುಜೂರೇ, ಬದಲಾಗಿದೆ ಪಾಪಿಯ ಜೀವ, ಹುಡುಕಾಡಿದೆ ಪ್ರೇಮದ ದೇವ, ಉಸಿರಾಟದೆ ನಿಂತೆ ಅದ ಮನ ಕೇಳಿದ ರಾಜರ ಸನಿಹ, ಸಿಹಿಯಾದ ಅನುರಾಗ ಸಿಗದೋದ ಸಮಯ, ಜೀವ ಹೋದ ರೀತಿಯಲ್ಲಿ ಪ್ರೇಮಿಯ ಹೃದಯ, ಸವಿಯಾದ ಮಧುಗಳು ಕೇಳಿದ ನೆವೆ ಪ್ರಣಯ, ಕಣ್ಣ ನೀವು ನಿಲ್ಲುತ್ತಿಲ್ಲ ಈ ಪ್ರೇಮಿಯ, ಇನ್ನೇನು ಬೇಡ ಈ ಪ್ರೇಮಿಗೆಂದು, ಬೇರೇನು ಇಲ್ಲ ಈ ಪಾಪಿಗೆಂದು, ತಂದೆಯು ನೀಡಿದ ನೆರಳು ತಮ್ಮಿಂದ ಯಾರ ಸೂಲೆ, ತಾಯಿಯ ಪ್ರೀತಿಗೂ.
Chest number ಅದಿಲ್ಲ. Chest number 102.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಮಣ್ಣಾಗುವ ಮುನ್ನ ಒಮ್ಮೆ ಯೋಚಿಸು, ದರ್ಪವ ತೋರದೆ ನಡೆ, ಮನದ ನೋವನ್ನು ಹೇಳಲು ಆಗದೆ ಮರಳು.
मेरे गौस ने ठोकर में, मेरे गौस ने ठोकर में मुर्दों को जिलाया है। अल मदद पीराने पीर गौसे आज़म दस्तगीर, अल मदद पीराने पीर गौसे आज़म। क्या गौस ने पाया है, अल्लाह ने वलियों का सुल्तान बनाया है, अल्लाह ने वलियों का सुल्तान बनाया है। है दस्त अली सर पर हसनैन का साया है, है दस्त अली सर पर हसनैन का साया है। मेरे गौस ने ठोकर भी, मेरे गौस ने ठोकर भी मुर्दों को
जिलाया है। अली मदद पीराने पीर गौसे आज़म दस्तगीर, अली मदद पीराने पीर गौसे आज़म दस्तगीर, अली मदद पीराने पीर गौसे आज़म दस्तगीर। लाखों ने उसी दर से तकदीर बनाई है, लाखों ने उसी दर से तकदीर।
मौला मौला मेरे मौला मौला मेरे मौला, मौला मौला मेरे मौला मौला मेरे मौला, मौला मौला मेरे मौला मौला मेरे मौला, मौला मौला मेरे मौला मेरे मौला। तू ही तू मेरे वास्ता, तू साफ कर मेरे रास्ता, तू ही तू मेरे वास्ता, तू साफ कर मेरे वास्ता। मौला मौला मेरे मौला मौला मेरे मौला, मौला मौला मेरे मौला मौला मेरे मौला, मौला मौला मेरे मौला मौला।
बुला लो या ख्वाजा, बुला लो या ख्वाजा, बुला लो या ख्वाजा। सबसे अरमान का देखो ये अजमेर का मेला, सब दिखता है वो मेला है दुनिया में अलबेला, सब दिखता है वो मेला है दुनिया में अलबेला, दुनिया में अलबेला, मेला दुनिया में अलबेला।
ಅದೇ ರೀತಿ ಹೊರಗಡೆ sahityotsava ಬಹಳ ಅಬ್ಬರದಿಂದ ಜರುಗ್ತಾ ಇದ್ರೂ ಕೂಡ ಒಳಗಡೆ ಮಕ್ಕಳು ಶಾಂತವಾಗಿ ಸಾಹಿತ್ಯೋತ್ಸವಕ್ಕೆ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಅದೇ ರೀತಿ ಗುಂಪಾಗಿ ಚರ್ಚಿಸ್ತಾ ಇದ್ರು, ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕಂತ. ಮುಂದಿನ ಹಂತವೇ ಗುಂಪು ಹಾಡು ಆದ ಕಾರಣದಿಂದ ಆಗಿರಬಹುದು ಈ ಚರ್ಚೆ.
सल्लल्लाहु अलैहि वसल्लम, सल्लल्लाहु अलैहि वसल्लम, सल्लल्लाहु अलैहि वसल्लम, सल्लल्लाहु अलैहि वसल्लम। अल्लाहु अकबर रब्बुल उला में अर्श करीमा नामे।
जश्न मनाएंगे हम मिलकर, आए इस बात पे हाथ मिला, आए इस बात पे हाथ मिला। चांद सो है सदा मरहबा या मुस्तफा, धड़कनों ने ये कहा मरहबा या मुस्तफा, चार जहां है उठा मरहबा या मुस्तफा, गूंजती है ये सदा मरहबा या मुस्तफा, चार यारों ने कहा मरहबा या मुस्तफा।
कतरा दे तेरे जल्दी दार, कतरा मिले तेरे दरबर से। ओ मौला मौला, कुन फाया कुन, कुन ಕುನ್ ಫಯಕುನ್, ಕುನ್ ಫಯಕುನ್, ಕುನ್ ಫಯಕುನ್, ಫಯಕುನ್, ಫಯಕುನ್.
ಅದೇ ರೀತಿ ಕ್ವಿಜ್ ಕಾರ್ಯಕ್ರಮ ಕೂಡ ತುಂಬ ಉತ್ತಮವಾಗಿ ನಡೆಯಿತು. ತೀರ್ಪುಗಾರರೇ ಕ್ವಿಜ್ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟರು. ನೀವಿದನ್ನು ಕೂಡ ವೀಕ್ಷಿಸಬಹುದು ಈಗ.
പാടിയതും പ്രസംഗിച്ചതുമെല്ലാം ನೆನಪಾയിട്ടു. ಈ ಮಕ್ಕಳ ಎಲ್ಲ ವಿಷಯ ನೋക്കുമ്പോൾ ಈ ಮಕ್ಕ ഞങ്ങളെ ಮುಂದಿನ ಜನಾಂಗ. ഞങ്ങളെ ബഹുമാനപ്പെട്ട ಬೆಳಪು ಜುಮಾ ಮಸೀದಿರ ಖತೀಬ್ ಉಸ್ತಾದ್ ಚೆನ್ನപോലെ ಇಂದಿನ ಮಕ್ಕಳೇ ಮುಂದಿನ ಜನಾಂಗ ಅಂಟಿ. ಅದಕ್ಕೆ ഒരു ಉದಾಹರಣೆ ಆಯ್ತು. ಇಪ್ಪ ನಂಗ ಇಂದು ഞങ്ങളെ ಈ ಆಯುಷ್ಯಲ್ಲಿ ಪತ್ತಾಲ ಮುನ್ನೂರು ನಿಕ್ಕನುള്ള ಕೆಪಾಸಿಟಿ ಅಂಡ ನಂಗೆ ഞങ്ങളെ അന്നത്തെ ഉസ്താദുമാർ പഠിപ്പാടി തന്നറായിട്ട് അന്നൊരു ചെറിയൊരു നിദർശനം നിങ്ങൾക്ക് കാട്ടിയുണ്ടല്ലേ. ಫಸ್ಟಿಗೆ ನನ್ನ ಗುರು ಎಲ್ಲಿ ತನ್ನಾರು ಸ್ಪೀಚ್ ಹಾಕೋ ಚೆನ್ನಾಗಿ. അങ്ങനെ ನಾನು ಫಸ್ಟ್ ಒಂದು ಸ್ಟೇಜ್ ಗರ್ನೊಂದು ಸ್ಪೀಚ್ ಹಾಕಿರೋ ಅದರೊരു ಉದಾಹರಣೆ ಆಗಿ ബഹുമാനപ്പെട്ട ഇന്നത്തെ സഭയുടെ അധ്യക്ഷ വഹിച്ച ಅಧ್ಯಕ್ಷರೇ, ಉಸ್ತಾದುಮಾರ್, സത്യവും അസത്യവും വേർതിരിയാത്ത, അക്രമവും അനീതിയും നടമാടിക്കൊണ്ടിരുന്ന, സ്ത്രീകൾക്ക് സ്വാതന്ത്ര്യം നഷ്ടപ്പെട്ട് കല്ലുകുടിച്ചിരമിച്ച് സാഹോദര്യ ബന്ധമെന്നറിയാത്ത, 300 ചില്ലാനം വിഗ്രഹങ്ങൾക്ക് ആരാധിച്ചു കൊണ്ടിരുന്ന ആ ദൂഷിച്ചനാറിയ കാലഘട്ടത്തിൽ സത്യത്തിന്റെ പ്രകാശം പ്രകാശിച്ചുകൊണ്ട് ആക്രമങ്ങൾക്കും അനീതികൾക്കും മുക്തി നൽകിക്കൊണ്ട് സത്യമതത്തിലേക്ക് ക്ഷണിച്ചിരുന്ന മഹാത്മാവ് മുഹമ്മദ് മുസ്തഫ സല്ലല്ലാഹു അലൈഹി വസല്ലമ തങ്ങൾ പൂജാതരായി. ഇത് ഞാൻ അണ്ട് ചെറിയ നിങ്ങളെ പോലെ പഠിച്ച കാലത്തോ ഒരു വാലായിട്ട് അണ്ടത്തെ ഉസ്താദുമാർ ನಂಗೆ ಎಲ್ಲಿ തന്നത് അത് ഇപ്പോ ನನ್ನ ಮನಸ್ಸಲ್ಲಿ ಅಚ್ಚರಿಯಾದ ಒಂಜಿರು ನಾನಾಯ್ಟಿക്കുമ്പോ ನನ್ನ ಚಂಗಾಯಿಮಾರೊಟ್ಟಿಗೂ ಮಕ್ಕಳೋಡು ಚದಗೊಲ್ಲು നിങ്ങളെ ഇങ്ങനത്തെ ಕಾರ್ಯಕ್ರಮಕ್ಕೆ നിങ്ങൾ എല്ലാവരും വന്നിട്ട് ഇതിലെല്ലാം സാത്ത് കൊടുത്തിട്ടു ഇതിನ മുന്നത്തെ ಭವಿಷ್ಯ നിങ്ങളെ നല്ലാവൂ. അള്ളാഹു എല്ലാം ഹൈറാക്കി തരട്ടെ. അസ്സലാമു അലൈക്കും വറഹ്മത്തുള്ളാഹി.
छूटे न कभी तेरा दामन या ख्वाजा मोइनुद्दीन हसन, या ख्वाजा मोइनुद्दीन हसन।
സലാത്തുല്ലാ സലാമുല്ലാ അലാ യാസീൻ ഹബീബില്ലാ.
ಕಡಲ್ ಬರಿಯೋ ಅಲೆಗಳಲೋ ಸಿಡಿಲ್ ಬರಿಸೋ ಅಮೋಡದಲೋ.
ಶಾಂತಿಯ ಮಂತ್ರವ ಹೇಳುವ, ಸೌಹಾರ್ದತೆಯಲ್ಲಿ ಸಾರುವ, ಸರ್ವ ಜನಾಂಗದ ಶಾಂತಿಯಾದಿ ತೋರುವ, ಶಾಂತಿಯ ಮಂತ್ರವ ಹೇಳುವ, ಸೌಹಾರ್ದತೆಯಲ್ಲಿ ಸಾರುವ, ಸರ್ವ ಜನಾಂಗದ ಶಾಂತಿಯ ಹಾದಿ ತೋರುವ, ಭಾರತ ರಾಷ್ಟ್ರವ ಕಾಡುವ, ಭಾವೈಕತೆಯಲ್ಲಿ ಸಾರುವ, ಭಾರತ ರಾಷ್ಟ್ರವ ಕಾಡುವ, ಭಾವೈಕತೆಯಲ್ಲಿ ಸಾರುವ, ಶಾಂತಿಯ ಮಂತ್ರವ ಹೇಳುವ, ಸೌಹಾರ್ದತೆಯಲ್ಲಿ ಸಾರುವ, ಸರ್ವ ಜನಾಂಗದ ಶಾಂತಿಯ ಹಾದಿ ತೋರುವ. ಕರಿಯ ಬಿಳಿಯ ಬಡವ ಬಲ್ಲಿದ ಭೇದ ಭಾವ ಯಾಕಣ್ಣ, ಹರಿಯುವ ರಕ್ತ ಸೃಷ್ಟಿಕರ್ತ ಎಲ್ಲವೂ ಒಂದೇ ತಿಳಿಯಣ್ಣ. ಕರಿಯ ಬಿಳಿಯ ಬಡವ ಬಲ್ಲಿದ ಭೇದ ಭಾವ ಯಾಕಣ್ಣ, ಹರಿಯುವ ರಕ್ತ ಸೃಷ್ಟಿಕರ್ತ ಎಲ್ಲವೂ ಒಂದೇ ತಿಳಿಯಣ್ಣ. ತಿಳಿಯುವ ಗಾಲಿ ಸಿಲೆಯ ಗಾಲಿ ನಮ್ಮಿ ಭಾರತವೋ, ಸಿಡಿದೇಳಲಿ ಸಿಡಿದೇಳಲಿ ನಮ್ಮಿ ಐಕ್ಯತೆಯೋ. ಭಾರತ ರಾಷ್ಟ್ರ ಜಿಂದಾಬಾದ್, ಶಾಂತಿಯ ರಾಷ್ಟ್ರ ಜಿಂದಾಬಾದ್, ಪ್ರೀತಿಯ ರಾಷ್ಟ್ರ ಜಿಂದಾಬಾದ್.
ಕಾರ್ಯಕ್ರಮದ ಕೊನೆಯ ಹಂತ ಸಮಾರೋಪ ಸಮಾರಂಭ ಕೂಡ ಬಹಳ ಯಶಸ್ವಿಯಾಗಿ ನಡೆಯಿತು. SVS Udupi ಜಿಲ್ಲೆಯ ಸಾಂತ್ವನ ಕಾರ್ಯದರ್ಶಿ, ಅದೇ ರೀತಿ ನಮ್ಮ ಊರಿನವರೇ, ನಮ್ಮ ಅಂದರೆ ಈಗ ಊರಿನವರೇ ಆದ ಬೆಲಪಿನವರೇ ಆಗಿ ಹೋಗಿದ್ದಾರೆ, ಪನಿಯೂರು ಮಲಂಗೋಲಿಯ ಖತೀಬ್ ಉಸ್ತಾದರು ಕೂಡ ಹಾಗೂ ನಮ್ಮೆಲ್ಲರ ಮಾರ್ಗದರ್ಶಕರೂ ಆದ ಅಬ್ದುಲ್ ಮಜೀದ್ ಹನೀಫಿ ಉಸ್ತಾದ್ರವರು ನೆರೆದ ಸದಸ್ಯರಿಗೂ ಹಾಗೂ ಅಲ್ಲಿ ನೆರೆದ ಪ್ರತಿಭೋತ್ಸವದಲ್ಲಿ ಭಾಗವಹಿಸಿದ ಮಕ್ಕಳಿಗೂ ಸದುಪದೇಶ ಹಾಗೂ ಮೋಟಿವೇಶನ್ ಸ್ಪೀಚ್ ಕೂಡ ನೀಡಿದರು. ಮಕ್ಕಳು ಯಾವ ರೀತಿ ಮುಂದಿನ ಸ್ಪರ್ಧೆಗೆ ತಯಾರಾಗಬೇಕು ಎಂಬ ಬಗ್ಗೆ ಸಲಹೆ ಕೂಡ ನೀಡಿದರು. ಅದೇ ರೀತಿ ನಮ್ಮ ಖತೀಬ್ ಉಸ್ತಾದ್ರವರ ದುವಾ ಕಾರ್ಯಕ್ರಮ ಕೂಡ ನಡೆಯಲಿಕ್ಕಿದೆ. ಅಂತೂ ಅಚ್ಚುಕಟ್ಟಾಗಿ ಅತ್ಯಂತ ಸರಳವಾಗಿ ಒಂದು ಶಾಖಾ ಮಟ್ಟದಲ್ಲಿ ಒಂದು sahityotsava ಕೂಡ ನಡೆದು ಆಯಿತು. ಇನ್ನು ಬಹುಮಾನ ವಿತರಣೆಯಷ್ಟೇ ಬಾಕಿ. ಬಹುಮಾನ ಕೂಡ ಅತ್ಯಂತ ಸರಳವಾದ ಬಹುಮಾನಗಳು, ಮಕ್ಕಳಿಗೆ ಉಪಯೋಗವಾಗುವಂಥದ್ದು. ಯಾವುದೇ ಅತ್ಯಧಿಕ ಡೆಕೋರೇಷನ್ ಕೂಡ ಮಾಡಲಿಲ್ಲ. ಕಾರಣವಿಷ್ಟೇ, ಅತ್ಯಂತ ಸರಳವಾಗಿ ಆಚರಿಸಲೇ ರಾಜ್ಯ ಸಮಿತಿಯ ಸರ್ಕ್ಯುಲರ್ ಕೂಡ ಇರುವ ಕಾರಣ ಅತ್ಯಂತ ಸರಳವಾಗಿಯೇ ಆಚರಿಸಲಾಯಿತು.
ಪ್ರೈಸ್ ಕೊಡ್ತದ ಉಸ್ತಾದ್ ಅಭಿನಂದನೆ. ನೆಕ್ಸ್ಟ್ ಪ್ರೈಸ್ ഞങ്ങളെ ತಾಜುಲ್ ಉಲಮಾ ಭವನത്തെ ಚೇರ್ಮನ್ ಅಧ್ಯಕ್ಷ ಲಜ್ಜಾಕ ಮಂಕಬತ್ ಉರ್ದು ಫಸ್ಟ್ ಚೆಸ್ ನಂಬರ್ 107 ಅಯ್ಯ. ಸೆಕೆಂಡ್ ಶಮು. ಲಜ್ಜಾಕ ಅಭಿನಂದನೆ. ഞങ്ങളെ ತಾಜುಲ್ ಉಲಮಾ ಭವನത്തെ ಮೆಂಬರ್ಸ್ ಆಯ MS Mohammed ಕೊಡ್ಕೊಂಡು ಕೇಟೋಳೆ. Urdu naat group Newman and party first.
ಮೂನಾಲು ಮೂನಾಲು. ಆಯ್ತು.
MS Mohammed ಅಭಿನಂದನೆ. ഞങ്ങളെ ಎಲ್ಲ ಮೋನ ತಾಜುಲ್ ಉಲಮಾ ಭವನത്തെ ಉಪಾಧ್ಯಕ್ಷರಾಯ ಮೋನ ಕೋಶಾಧಿಕಾರಿ ಮೋನಾಕ ಕೊಡ್ಕೊಂಡು ಕೇಟೋಳೆ.
ಕೋಶಾಧಿಕಾರಿ.
Quiz first Mohammed Zaid. Quiz second Mohammed Arshad. ಮೋನಾಕ ಅಭಿನಂದನೆ. ഞങ്ങളെ ಮುಸ್ಲಿಂ DKC president ಆಯ ಅಶ್ರಫ್ ಕೊಡ್ಕೊಂಡು ಕೇಟೋಳೆ. ಡ್ರಾಯಿಂಗ್ ಫಸ್ಟ್ ಮೊಹಮ್ಮದ್ ರಾಯ್ ರಾಯ್.
ಕೊಡುವ.
ಸೆಕೆಂಡ್ ಶಮು.
13 ತಾರೀಕು 15 ತಾರೀಕು ಬರಗುಂಡು ಪಕೀರ್ನಾಕ ಬಾಬಾ ಇನ್ನು ಬಿಡು ಪೋಂಡಂದು.
ಅಶ್ರಫ್ ಅಭಿನಂದನೆ. Next prize Razak. English hand writing first Asad. Second Mubashira.
Public quiz prize ಉಂಟು.
SSF president Sharif public
ಆರು ಫಸ್ಟ್ ಅಂದ್ರೆ
Ameer.
Allahu Akbar. Public quiz.
Second Newman.
Newman.
Prize ಕೊಡ್ತದಾಯ ಎಲ್ಲರಿಗೂ ಅಭಿನಂದನೆ. ഞങ്ങളെ ഈ ಕಾರ್ಯಕ್ರಮ ನಾವು ಸ್ವೀകരിക്കുമാറാകട്ടെ. ಇದಕ್ಕೆ ಪ್ರವರ್ತಿച്ച ಕಷ್ಟಪಟ್ಟು ಸಹಾಯಿച്ച ಎಲ್ಲರಿಗೂ ಅಲ್ಲಾಹು ಅರ್ಹമായ പ്രതിഫലം ദുനിയാവിലും ആഖിറത്തിലും നൽകി അനുഗ്രഹിക്കുമാറാകട്ടെ. ഞങ്ങളെ മക്കൾക്ക് ഏതും ആവേശത്തിൽ എല്ലാ ಕಾರ್ಯಕ್ರಮത്തിൽ ಭಾಗವಹಿಸುವ ಅಲ್ಲಾಹು ತೌಫೀಕ್ നൽകി അനുഗ്രഹിക്കുമാറാകട്ടെ. അസ്സലാമു അലൈക്കും വറഹ്മത്തുള്ളാഹി. صلى الله على محمد صلى الله عليه وسلم. اللهم صل على محمد يا رب صل عليه وسلم.
ನೋಡಿದ್ರಲ್ಲ ಫ್ರೆಂಡ್ಸ್, ಅಂದರೆ ಪ್ರತಿಯೊಬ್ಬರ ವೀಡಿಯೋಸನ್ನು ನನಗೆ ತೋರಿಸಲಿಕ್ಕೆ ಆಗಲಿಲ್ಲ ಹಾಗೂ ತೋರಿಸುವಂಥ ಅವಕಾಶ ಕೂಡ ಇಲ್ಲ. ಕಾರಣ ಏನಂದರೆ ಇದು ಮುಂದಿನ ಹಂತಕ್ಕೆ ಮತ್ತೊಂದು ಕಾಂಪಿಟಿಷನ್ ಉಂಟು, ಸೆಕ್ಟರ್ ಲೆವೆಲ್, ಹಾಗೆ ಡಿವಿಷನ್ ಲೆವೆಲ್, ಹಾಗೆ ರಾಜ್ಯ ಮಟ್ಟ, ಹಾಗೆ ರಾಷ್ಟ್ರ ಮಟ್ಟ ತನಕ ಕಾಂಪಿಟಿಷನ್ ಇದ್ದ ಕಾರಣ ನಾವಿದನ್ನು ಸಂಪೂರ್ಣವಾಗಿ ಎಲ್ಲ ವೀಡಿಯೋಸನ್ನು ತೋರಿಸಲಿಕ್ಕೆ ಕೂಡ ಆಗುವುದಿಲ್ಲ. ತೋರಿಸುವುದು ಕೂಡ ಅಷ್ಟೇನೂ ಸಮಂಜಸ ಅಲ್ಲ ಅಂತ ನನ್ನ ಅಭಿಪ್ರಾಯ. ಮತ್ತೊಂದು ವಿಚಾರ ಏನಂದರೆ, ಈ ಸಾಹಿತ್ಯೋತ್ಸವದ ವಿಡಿಯೋಸ್ ಎಲ್ಲ ನೀವು ನೋಡಿದ್ರಿ, ಅದು ನಿಮಗೆ ಹೇಗನ್ಸಿತು ಮತ್ತು ಯಾವ ರೀತಿ ಪ್ರತಿಭೆಗಳು ಇದರಿಂದ ಬೆಳೆಯುತ್ತದೆ, ಇದರಿಂದ ಏನೆಲ್ಲ ಲಾಭ ಉಂಟು ನಮಗಾಗಲಿ ಸಂಘಟನೆಯಾಗಲಿ ಅಥವಾ ಪರ್ಸನಲ್ ಆಗಿ ಮಕ್ಕಳಿಗೆ ಇದರಿಂದ ಪ್ರತಿಭೆಯನ್ನು ಪರಿಚಯಿಸುವಂತಹ ಕೆಲಸ ಕೂಡ ನಡೆಯುತ್ತದೆ. ಒಂಥರ ಸಿಂಪಲ್ ಆಗಿ ನಡೆಯಿತು, ನೀವೇ ನೋಡಿರಬಹುದು. ಇದರ ಬಗ್ಗೆ ನೀವೊಂದು ಕಮೆಂಟ್ ಮಾಡಿ. ಅದೇ ರೀತಿ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಶೇರ್ ಮಾಡಿ. ಅದೇ ರೀತಿ ಹೊಸದಾಗಿ ನೋಡ್ತಾ ಇರೋರು ಯಾರಾದರೆ ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ಇದಕ್ಕಿಂತ ಮುಂಚಿನ ಎಲ್ಲ ವಿಡಿಯೋವನ್ನು ವೀಕ್ಷಿಸಿ ಅಂತ ಕೇಳಿಕೊಳ್ಳುತ್ತಾ ನನ್ನ ಈ ವಿಡಿಯೋವನ್ನು ಇಲ್ಲಿಗೆ ನಾನು ಕೊನೆಗೊಳಿಸ್ತಿದ್ದೇನೆ. ಅದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ. ಅಲ್ಲೇ ತನಕ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೇ ಇರಲಿ ಅಂತ ಹೇಳ್ತು ಎಲ್ಲರಿಗೂ ಬಾಯ್ ಬಾಯ್.